ರಿಯಾ ಮತ್ತು ಆಕಾಶ್ ಪಿಯುಸಿ ನಂತರ ಕಾಲೇಜಿನಲ್ಲಿ ಪರಿಚಯವಾದ ಇಬ್ಬರು ಸ್ನೇಹಿತರು. ಇವರು ಒಬ್ಬರನ್ನೊಬ್ಬರು ಬೆಸ್ಟೀ ಅಂತ ಕರೆದುಕೊಳ್ಳುವಷ್ಟು ಸ್ನೇಹಿತರಾದರು. ಎಲ್ಲ ಕಡೆಗೂ ಜೊತೆಗೆ ಓಡಾಡುತ್ತಿದ್ದರು ಮತ್ತು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೆಚ್ಚು ಆಕ್ಟಿವ್ ಇದ್ದರು. ಆದರೆ ಆಕಾಶ್ ನಿಜವಾಗಿ ರಿಯಾಳನ್ನು ಇಷ್ಟಪಟ್ಟಿದ್ದ. ಆದರೆ ರಿಯಾ ಆತನನ್ನು ಸ್ನೇಹಿತ ಹಾಗೆ ನೋಡುತ್ತಿದ್ದಳು. ಒಂದು ದಿನ ಆಕಾಶ್ ಫೇಕ್ ಇನ್ಸ್ಟಾಗ್ರಾಮ್ ಐಡಿ ಕ್ರಿಯೇಟ್ ಮಾಡಿದನು. ಅಮಿತ್ ಎಂಬ ಹೆಸರಿನಲ್ಲಿ ರಿಯಾದೊಂದಿಗೆ ಫ್ಲರ್ಟ್ ಮಾಡುತ್ತಿದ್ದನು. ಹೀಗೆ ಪ್ರತಿದಿನ ಒಬ್ಬರಿಗೊಬ್ಬರು ರಾತ್ರಿ ಇಡೀ ಮೆಸೇಜ್ ಮಾಡಿಕೊಳ್ಳುತ್ತಿದ್ದರು. ಕಾಲಕ್ರಮೇಣ ರಿಯಾ ಅಮಿತ್ ನೊಂದಿಗೆ ಆನ್ಲೈನ್ ಲವ್ನಲ್ಲಿ ಬೀಳುತ್ತಾಳೆ. ಹಾಗೇ ಆಕಾಶ್ ಇವಳ ನಿಜವಾದ ಭಾವನೆಗಳನ್ನ ಆನ್ಲೈನ್ನಲ್ಲೂ ನೈಜ ಜೀವನದಲ್ಲೂ ಹಾಸ್ಯ ಮಾಡತೊಡಗುತ್ತಾನೆ. ಆದರೆ ಒಂದು ದಿನ ಆಕಾಶ್ ಮಾಡಿದ ಮೋಸವನ್ನು ಅರಿತು ತುಂಬ ದುಃಖಪಡುತ್ತಾಳೆ. ಆ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನು ಬ್ಲಾಕ್ ಮಾಡುತ್ತಾಳೆ. ಆಕಾಶ್ ಮೇಲೆ ಇಟ್ಟ ನಂಬಿಕೆ ಹುಸಿಯಾಗಿತು. ಕೊನೆಗೆ ರಿಯಾ ಈ ಪಾಠದಿಂದ ಬುದ್ಧಿವಂತಳಾಗಿ ತನ್ನ ಭವಿಷ್ಯದ ಮೇಲೆ ಗಮನಹರಿಸಿದಳು. ಸೋಷಿಯಲ್ ಮೀಡಿಯಾದಲ್ಲಿ ಅಜ್ಞಾತ ವ್ಯಕ್ತಿಗಳ ಮೇಲೆ ಭಾವನೆ ಹೊಂದುವುದು ಎಷ್ಟು ಅಪಾಯಕಾರಿಯಾಗಬಹುದು ಎಂಬುದು ಅವಳಿಗೆ ಅರಿವಾಯಿತು.